TEJ PRABHU ವಾಹಿನಿಗೆ ಸ್ವಾಗತ. ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿ ಹೊನ್ನಿಹಳ್ಳಿ, ಇದು 30-5-1953ರಲ್ಲಿ ಸಹಕಾರ ತತ್ವದಲ್ಲಿ ಪ್ರಾರಂಭವಾದ ಈ ಸಂಘಕ್ಕೆ ಶುಕ್ರವಾರ ದಿನಾಂಕ 8 ಆಗಸ್ಟ್ 2025ರಂದು ನೂತನ ಕಟ್ಟಡ ನಿರ್ಮಾಣ ಮಾಡಲು ಅಡಿಗಲ್ ಸಮಾರಂಭ ಜರುಗಿತು. ಸಂಘವು ರೈತರ ಸಲುವಾಗಿ ಶ್ರಮಿಸುತ್ತಾ, ಸಹಾಯ ಸಹಕಾರ ಮಾಡುತ್ತಾ ಅತಿ ವಿಕಾಸದತ್ತ ಇದು ಇಂದಿಗೆ ಬಂದಿರುತ್ತದೆ. ಪರಮಪೂಜ್ಯ ಶ್ರೀ ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು, ಶ್ರೀ ಕ್ಷೇತ್ರ ಔಜಿಕರ್ ಮಹಾರಾಜರ ಮಠ, ಕ್ಯಾರ್ಗುಡ್, ಹುಕ್ಕೇರಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರು, ಮಾಜಿ ಸಂಸದರಾದ ಶ್ರೀ ರಮೇಶಣ್ಣ ಕತ್ತಿ, ಜನಪ್ರಿಯ ಮಾಜಿ ಸಚಿವರಾದ ಶ್ರೀ ಎ.ಬಿ. ಪಾಟೀಲ್, ಯುವ ಮುಖಂಡರಾದ ವಿನಯಗೌಡ ಪಾಟೀಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಸುನಂದ ಅಪ್ಪಯ್ಯ ಮಠಪತಿ, ಖ್ಯಾತ ಹಿರಿಯ ನ್ಯಾಯವಾದಿ ಆರ್.ಬಿ. ಪಾಟೀಲ್, ಪಿಕೆಪಿಎಸ್ ಅಧ್ಯಕ್ಷ ಬಾಳಾಸಾಹೇಬ್ ಮಲ್ಲಪ್ಪ ಹಸುರೆ, ಕನಗಲ ಪಿಕೆಪಿಎಸ್ ಅಧ್ಯಕ್ಷರು ಹಾಗೂ ಕನಗಲ ಗ್ರಾಮ ಪಂಚಾಯತ್ ಸದಸ್ಯರು ಅಶೋಕಣ್ಣ ಹಿರೇಕೋಡಿ, ಮುಖಂಡರಾದ ಮಹಾದೇವ್ ಜಕಾತೆ, ಸೊಲ್ಲಾಪುರ ಗ್ರಾಮ ಪಂಚಾಯತ್ ಸದಸ್ಯ ಮಹಾದೇವ್ ಕ್ಷೀರ್ಸಾಗರ್, ಮುಖಂಡರಾದ ವಿಜಯ್ ಶ್ರೇಕರ್ ವೇದಿಕೆ ಮೇಲೆ ಆಸೀನರಾಗಿದ್ದರು. ಈ ಒಂದು ಸಮಾರಂಭಕ್ಕೆ ಅನೇಕ ಕಾರ್ಯಕರ್ತರು, ಮುಖಂಡರು, ರೈತರು, ಹೆಚ್ಚಿನ ಸಂಖ್ಯೆಯಲ್ಲಿ ಗ್ರಾಮಸ್ಥರು, ಹಿತೈಷಿಗಳು ಉಪಸ್ಥಿತರಿದ್ದರು.
ಇವತ್ತಿನ ದಿನ ನಾವು ಒಂದು ಸಂತೋಷದ ವಿಷಯವನ್ನು ಹಂಚಿಕೊಳ್ಳಲು ಇಷ್ಟಪಡುತ್ತೇವೆ ಇವತ್ತಿನ ದಿನ. ಕಾರಣ, ನಮ್ಮ ಸಂಘವು 35/1953ರಲ್ಲಿ ಸ್ಟಾರ್ಟ್ ಆಗಿದ್ದು, ಒಂದು ಅಂದಾಜು 72 ವರ್ಷಗಳ ಕಾಲ ನಮ್ಮ ಊರಿಗೆ ಒಂದು ಸಂಘ ಸಂಸ್ಥೆಯಲ್ಲಿ ಒಂದು ಕಟ್ಟಡವೂ ಸಲ ಇರಲಿಲ್ಲ. ಆದರೆ ಈ ಸಲ ನಮ್ಮನ್ನು ಊರಿನ ಜನ ಚುನಾಯಿತರನ್ನಾಗಿ ಮಾಡಿ ಒಂದು ಒಳ್ಳೆಯ ಉದ್ದೇಶದಿಂದ ನೀವೇನು ಮಾಡಬೇಕು ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ರಿ. 72 ವರ್ಷ ತನಕ ಏನಾಗಿಲ್ಲ ಅದನ್ನು ನೀವು ಹೊಸದು ಮಾಡ್ತೀರಿ ಅಂತ ನಾವು ನಿಮ್ಮ ಮೇಲೆ ಭರವಸೆ ಇಟ್ಟು ನಿಮ್ಮನ್ನು ಚುನಾಯಿತರು ಮಾಡತ್ತೀವಿ. ನೀವೇನು ಮಾಡಿಸ್ತೀರಿ ಅನ್ನೋದನ್ನು ನಾವು ನೋಡೋರ್ದೀವಿ. ಅದಕ್ಕೆ ನಿಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡ್ತೇವೆ ಅಂತ ಹೇಳಿ ನಮಗೆಲ್ಲರೂ ಒಂದು ಆಶ್ವಾಸನೆ ಕೊಟ್ಟು ನಮ್ಮನ್ನು ಈ ಸ್ಥಾನಕ್ಕೆ ತಂದು ಕೂಡಿಸಿದ್ದಾರೆ. ಅದೇ ಪ್ರೀತಿ ವಿಶ್ವಾಸದಿಂದ ನಾವು ಇವತ್ತು ಇವ್ರು ಏನು ನಮಗೆ ಆಶ್ವಾಸನೆ ಕೊಟ್ಟಿದಾರೋ, ಇವ್ರು ಮಾಡ್ತಾರೋ ಇಲ್ಲೋ ಅನ್ನೋದು ಒಂದು ವಿಚಾರ ಇಟ್ಕೊಂಡು ಅವ್ರು ಏನು ನಮ್ಮ ಜನ ನಮ್ಮ ಮೇಲೆ ವಿಶ್ವಾಸ ಇಟ್ಟರಲ್ಲ, ಆ ವಿಶ್ವಾಸಕ್ಕೆ ನಾವು ಬಂದು ಒಂದೇ ತಿಂಗಳಲ್ಲಿ ಒಂದು 2.5 ಗುಂಟೆ ಜಾಗ ನಾವು ಖರೀದಿ ಮಾಡಿದ್ವಿ. ಇಲ್ಲೇ ಅಪ್ಪ ಸಾಹೇಬ್ ಚಂದ್ರಪ್ಪ ನಾಯ್ಕ್ ಅವ್ರನ್ನ ಭೇಟಿ ಮಾಡಿ ಒಂದು 2.5 ಲಕ್ಷ ರೂಪಾಯಿ ಗುಂಟೆಯಿಂದ ಹಿಡ್ಕೊಂಡು ಒಂದು 2.5 ಗುಂಟೆ ಜಾಗವನ್ನು ಖರೀದಿ ಮಾಡಿ, ಅವ್ರಿಗೆ ಇರಕ್ಕೆ ಜಾಗ ಇರಲಿಲ್ಲ. ಅವ್ರೇನಂದ್ರು, ನಾ ಜಾಗ ಕೊಡ್ತೇನೆ ನಿಮಗೆ, ಬಟ್ ರೋಡ್ ಕಚ್ಚಿ ಜಾಗ ಕೊಡ್ತೀನಿ, ಬಟ್ ನಂಗೆ ಇರಕ್ಕೆ ಜಾಗ ಇಲ್ಲ. ಇರಕ್ಕೆ ಜಾಗ ನಂಗೆ ಮಾಡ್ಬೇಕಾದ್ರೆ ಒಂದು 6 ತಿಂಗಳು ಕಟ್ಟಡ ಕಟ್ಟಕ್ಕೆ ಟೈಮ್ ಬೇಕು. ಅದೇ ರೀತಿ ನಾವು 6 ತಿಂಗಳು ನಂಗೆ ಟೈಮ್ ಕೊಡ್ರಿ, 6 ತಿಂಗಳ ನೀವು ಕಟ್ಟಡ ಸ್ಟಾರ್ಟ್ ಮಾಡಿರಿ, ಅನ್ಕತಕ್ಕ ನಂಗೆ ವೇಟಿಂಗ್ ಮಾಡಿರಿ ಅಂದ್ರೆ ಅವ್ರು. ಅದಕ್ಕೆ ನಾವು ಸಂಘ ಸದಸ್ಯರು ಎಲ್ಲರೂ ಒಂದು ಸರ್ತಿ ಮೀಟಿಂಗ್ ಮಾಡಿ, ಹಿಂಗೈತಿ, ಹಿಂಗೆ ಮಾಡೋಣ, ಮತ್ತು ನಮ್ಮೂರು ಹಿರಿಯರನ್ನ ಎಲ್ಲರನ್ನೂ ಕೇಳೋಣ, ಅವ್ರು ಏನಂತಾರ ಅವ್ರ ಮೇಲೆ ಡಿಪೆಂಡ್ ಮಾಡೋಣ ಅಂದಾಗ ಎಲ್ಲ ನಾವು ಪಕ್ಷಾತೀತವಾಗಿ ಎಲ್ಲ ಸಂಘದ ಸದಸ್ಯರ ಹಾಗೂ ಊರಿನ ಜನರನ್ನ, ಹಿರಿಯರನ್ನ ಎಲ್ಲರನ್ನೂ ಒಂದು ಕಡೆ ಕೂಡಿ ಮಾತಾಡಿದ್ವಿ. ಅವಾಗಂದ್ರು ಇದು ಒಳ್ಳೇದಾಗ್ತೈತಿ, ನೀವು ಎಲ್ಲರೂ ಕೂಡಿ ಮಾಡ್ರಿ ಅಂದಾಗ.
ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿ ಹೊನ್ನಳ್ಳಿ ಆಡಳಿತ ಮಂಡಳಿಯ ಸದಸ್ಯರು ಶ್ರೀ ಬಾಳಾಸಾಹೇಬ್ ಮಲ್ಲಪ್ಪ ಹಸೂರೆ ಅಧ್ಯಕ್ಷರು, ಸುನಿಲ್ ಶಿವಾಜಿ ಬಿರಂಜೆ ಉಪಾಧ್ಯಕ್ಷರು, ನಿರ್ದೇಶಕರುಗಳಾದ ಮಹಾದೇವ್ ಶಂಕರ್ ಜಕಾತೆ, ಯಲಗೌಡ ಗಂಗಾರಾಮ್ ಹನಬರ್, ಮಲ್ಲಿಕಾರ್ಜುನ್ ಶಿವಪ್ಪ ಜಕಾತೆ, ನೇತಾಜಿ ಕಾಮಪ್ಪ ಒಂದಾಳೆ, ಅಶೋಕ್ ಶಂಕರ್ ನಾಯ್ಕ್, ಬಸವರಾಜ್ ಮಹಾದೇವ್ ಕಮ್ತೆ, ಕುಮಾರ್ ಕಲಗೌಡ ಪಾಟೀಲ್, ಬಸವರಾಜ್ ರಾಮಪ್ಪ ಹೆಬ್ಬಾಳೆ, ಶ್ರೀಮತಿ ಸುಶೀಲಾ ಮನೋಹರ್ ಜೈನ್, ಶ್ರೀಮತಿ ಶಾಂತಾ ಅಣ್ಣಪ್ಪ ಮುಗುಳಿ, ಸಿಬ್ಬಂದಿ ವರ್ಗ ಶ್ರೀ ಸುಧಾಕರ್ ಬಡಿಗೇರ್, ಮುಖ್ಯ ಕಾರ್ಯನಿರ್ವಾಹಕರು ವಿನೋದ್ ಬಡಿಗೇರ್ ಗುಮಾಸ್ತ. TEJ PRABHU NEWS, Honnihalli.
ಬಂದ್ರು 21 ಲಕ್ಷ ರೂಪಾಯಿ ಖರ್ಚು ಬರಾಕೈತಿ ಆ ಬಿಲ್ಡಿಂಗ್ ಮೇಲೆ. ನಾನು ಆಕಾಶ್ ನೋಡಿನ, 21 ಲಕ್ಷ ರೂಪಾಯಿ ಖರ್ಚು ಬರಾಕೈತು. ಅದು ನಾಬಾರ್ಡ್ ಅಮೃತ ಯೋಜನೆ 2ದಾಗ ನಮ್ಮಲ್ಲಿ 7 ವರ್ಷಕ್ಕಂತ 1% ಬಡ್ಡಿ, 7 ವರ್ಷಕ್ಕಂತದಾಗ ನಮ್ಮಲ್ಲಿ 15 ಲಕ್ಷ ರೂಪಾಯಿ ಸಾಲ ಕೊಡಕ್ಕೆ ಬರ್ತೈತಿ. ಆದ್ರೆ ಪ್ರತಿ ವರ್ಷ ನೀವು 2-2.5 ಲಕ್ಷ ರೂಪಾಯಿ ನೀವು ತುಂಬಬೇಕಾಕೈತಿ ಅನ್ನೋ ಮಾತನ್ನ, ಕಂತ 2.5 ಲಕ್ಷ ರೂಪಾಯಿ ಕಂತ ಮತ್ತು 1% ಬಡ್ಡಿ ತುಂಬಬೇಕನ್ನೋ ಮಾತನ್ನ ಆಡಳಿತ ಮಂಡಳಿ ಗಮನಕ್ಕೆ ತನ್ನಿ. ವಿಚಾರ ಮಾಡಿ ಬರ್ರಿ. ಯಾಕಂದ್ರೆ ಕಸಕನ ಅದು ಮೈ ಮ್ಯಾಗ ಕಂತ ಬಂದು ನಿಂತಂದ್ರೆ ಅವಾಗ ನೀವು ಕಟ್ಟಬೇಕು ಯಾಕೆ ಬರಂಗಿಲ್ಲ. ಅವಾಗ ವಿಚಾರ ಮಾಡಿ ಮತ್ತೆ ಫೋನ್ಯಾಗ ನಾನು ಮಾದೇವಿಗೆ ಹೇಳಿ, ಮಾದೇವಿ ಎಕ್ದಮ್ ಎಲ್ಲ ಕೂಡಿ ಮೈ ಮ್ಯಾಗ ಹಾಕೊಂಡು ಬಿಡು ಜರೂರಿಲ್ಲ. ಈ ನಿಮ್ಮ ಬ್ಯಾಲೆನ್ಸ್ ಶೀಟ್ದಾಗ ಸರ್ ಸರ್ 10 ಲಕ್ಷ ರೂಪಾಯಿ ನಿಮ್ಮದು ಕಾಲ್ ಡಿಪಾಸಿಟ್ ಐತಿ, ಸಾರಿ ನಿಮ್ಮದು ಬಿಲ್ಡಿಂಗ್ ಫಂಡ್ ಐತಿ. ಆ ಬಿಲ್ಡಿಂಗ್ 10 ಲಕ್ಷ ಐತಿ, ಮೊದಲೇದು ಮಾಡಿ ಅಷ್ಟೇ ಕಟ್ಕೊಂಡು. ಈಗ ನಮ್ಮ ಅವಶ್ಯದ್ದು ಗೋಡೌನ, ರೇಷನ್ನ, ಔಷಧ ಮಾರಾಕಟ್ಟ ಒಳಗೆ ಅಂಗಡಿ, ಒಂದು ಗೋಡೌನ, ಒಂದು ರೇಷನ್ ಕೊಡಕ್ಕೆ ಅಷ್ಟು ಜಾಗ, ಮತ್ತು ಅಲ್ಲೇ ಒಂದು ಕುರ್ಚಿ ಟೇಬಲ್ ಇಟ್ಕೊಂಡು 4 ವರ್ಷ ಸಂಭಾಳಿಸ್ಕೊಂಡು ಮತ್ತೊಂದು 4-5 ವರ್ಷದಾಗ ಮತ್ತೊಂದು 8-10 ಲಕ್ಷ ರೂಪಾಯಿ ಹೊಳೆ ಆಗ್ತೈತಿ. ಅವಾಗ ಅದನ್ನ ಮ್ಯಾಗಿನ ಬೇಕಾದ್ರೆ ಮುಂದೆ ಅವಾಗ ಆಫೀಸ್ ಆ ಕಟ್ಟಡ ಮ್ಯಾಗಿಂದ ಮಾಡ್ಕೊಳ್ಳು ಅಂತ ಮಾತನ್ನು ಹೇಳಿದಾಗ ಅವ್ರು ಬಹುಶಃ ಆಡಳಿತ ಮಂಡಳಿ ಸಭೆ ಗಮನಕ್ಕೆ ತಂದು ಎಲ್ಲರೂ ಕೂಡ ಚರ್ಚೆ ಮಾಡಿ, ಇಲ್ಲ ಸಾವುಕಾರ ಹೇಳೋದು ಬರೋಬರೈತಿ, ಮತ್ತು ಅದನ್ನು ಈ ತಳಗಿಂದ ಅಷ್ಟೇ ಕಟ್ತೀವಿ, ಮತ್ತು ಭೂಮಿ ಪೂಜೆ ಎಂದು ಮಾಡೋದು ಎಂದು ನೀವು ಹೇಳ್ತಾರೆ ಹೇಳ್ರಿ, ನಾವು ಬರ್ತೀವಿ. ಆ ಪ್ರಕಾರ ಇವತ್ತು ದಿವಸ ಆ ಭೂಮಿ ಪೂಜೆಯನ್ನು ಮಾಡಿದೀವಿ.
ಇನ್ನು ಆ ಕಟ್ಟುವಂಥ ಸಂದರ್ಭದಲ್ಲಿ ತಾವು ದಿನ ಒಬ್ಬ ಡೈರೆಕ್ಟರ್ ಇಲ್ಲಿ ಇರ್ಬೇಕಾಕೈತಿ. ಒಬ್ಬ ಡೈರೆಕ್ಟರ್ ಬರೀ ಡೈರೆಕ್ಟರ್ ಆಗಾಕ ದುಂಡಿ ಹಾಕ್ತೀರಿ, ಆದ್ರೆ ಇಲ್ಲಿ ಕಟ್ಟಡ ಆಗೋ ಮುಂದೆ ಪಾಯ ಎಟ್ ತೆಗೆದ್ರು, ನೀರು ಎಟ್ಟು ಬಡಿದ್ರು, ಕ್ಯೂರಿಂಗ್ ಆತೋ ಇಲ್ಲೋ, ಸಿಮೆಂಟ ಕಡಿ ಉಸುಕ ಬರೋಬರ್ ಕುಡ್ಸಾತಾರ ಇಲ್ಲೋ, ಎಲ್ಲ ಒಂದ್ ಸ್ವಲ್ಪ ಲಕ್ಷ ಹೆಚ್ಚು ಕೊಡ್ಬೇಕು. ನಿಮ್ಮ ಮನೆಗಳು ಹೆಂಗೆ ಕಟ್ಕೋತಿರಲ್ಲ ಹಂಗೆ ಇದನ್ನು ಮುಂದೆ ಕಟ್ಕೊಳ್ಳುವಂಥ ಕೆಲಸ ತಮ್ಮಿಂದ ಆಗಬೇಕು ಅನ್ನುವಂಥ ಮಾತನ್ನು ಹೇಳಿ, ಈ ಸಂಸ್ಥೆ ಒಮ್ಮತ ಒಕ್ಕಟ್ಟು ಅನ್ನೋದನ್ನ ನಿಮ್ಮ ಊರಾಗ ಇಟ್ಕೊಂಡು ಆ ಸಂಸ್ಥೆಯನ್ನು ಬೆಳೆಸ್ರಿ. ಅದಕ್ಕೆಲ್ಲ ಎಲ್ಲ ಯಾವ ರೀತಿ ಬೇಕು ಆ ಎಲ್ಲ ರೀತಿಯ ಸಹಾಯ ಸಹಕಾರ ಹಿರಿಯ ಸಹೋದರಾಗಿರ್ತಕ್ಕಂಥ ಕುಮಾರಣ್ಣ ಪಾಟೀಲ್ರಾಗಲಿ, ನಾನಾಗಲಿ, ಅಥವಾ ವೇದಿಕೆ ಮೇಲೆ ಹೆಸರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಬರುವಂಥ ನಿರ್ಮಾಣದಲ್ಲಿ ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಎಷ್ಟು ನೀರ ನಮ್ಗೆ ಹಿರಿಯ ಇವ್ರು ಇದ್ರು ಜಕತಿ ಅವ್ರು ನೋಡಿದ್ರೆ ಅವ ನೀರೇ ಇರ್ತೈತಿ ಒಂದು ಪಡ್ಯಾಗ. ಇಲ್ಲೂ ಹಂಗೆ ಅದನ್ನ ಲಕ್ಷ ವಹಿಸಿ ಕಟ್ಟಿಸ್ಬೇಕು. ಮುಂದೆ ಎಲ್ಲರೂ ಕೂಡ್ಕೊಂಡು ಈ ಸಂಸ್ಥೆ ಒಂದು ಅವಿರತವಾಗಿ ನಮ್ಮ ಹೊಸ ಇದಕ್ಕೆ ಆರಿಸಿದ್ದಾರೆ ಇವತ್ತು. ಅದಕ್ಕೆ ಅವ್ರಿಗೆಲ್ಲರಿಗೂ ಕೂಡ ಇವತ್ತು ಗ್ರಾಮದ ಎಲ್ಲ ಇದಕ್ಕೆ ಮೆಂಬರ್ಗೆ ನಿಮಗೆ ಧನ್ಯವಾದಗಳನ್ನ ಹೇಳಿ, ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಕ್ಯಾನ್ಗುಡ್ಡ ಅಭಿನಯ ಗುರುಗಳು ಬಂದಾರೆ ಇವತ್ತು, ಮಂಜುನಾಥ್ ಗುರುಗಳು, ಅದಲ್ಲದೆ ಉದ್ದ ಇದಕ್ಕೆ ಬಡಿಗಲಕ್ಕೆ ರಮೇಶ್ ಕತ್ತಿಯವರು ಬಂದಾರೆ. ಯಾಕೆ ಕಾರಣೀಭೂತರು ಅವ್ರೆ. ನಿಮ್ಮ ಸಂಸ್ಥೆ ಈಗ ಬೆಳಿಬೇಕಾದ್ರೆ ಸಾಲ ಕೊಟ್ರೆ ಬೆಳಿತೈತಿ. ಅವ್ರನ್ನೂ ಕರೆಸಿದ್ರು ಇವತ್ತು. ನಾವೆಲ್ಲರೂ ಕೂಡ ಬಂದು ಭಾಳ ಖುಷಿ ಐತಿ ಇವತ್ತು ನಮಗೆ. ಹೊನ್ನೊಳ್ಳಿ ಒಂದು ಮೊದಲಿಂದನೂ ಬಸವ ತತ್ವದ ಮೇಲೆ ಬಂದಂಥ ಊರು. ಯಾವಾಗಲೂ ಪ್ರವಚನ ಅದು ಇದು ಕಾಯಂ ನಡ್ಕೋತಿರ್ತೈತಿ. ಭಾಳ ಬುದ್ಧಿವಂತರಿದ್ದಾರೆ ಇವತ್ತು. ಅದಕ್ಕೆ ಸಹಕಾರಿ ಸಂಸ್ಥೆಗಳು ಉಳಿಬೇಕಾದ್ರೆ ಭಾಳ ಕಷ್ಟ ಅದ, ನೀವು ನಡ್ಸ್ಕೊಂಡು ಹೋಗ್ಬೇಕು. ಇತ್ತಿತ್ತಲ ನೋಡಾಕತ್ತೀರಿ ನೀವು ಇವತ್ತು. ಸಹಕಾರಿ ಸಂಸ್ಥೆ ಈ DCC bank ಅಂದ್ರೆ ನಮ್ಮ ರೈತರದ್ದು ಒಂದು ಕಾಮಧೇನು ಸೊಸೈಟಿ. ಇಲ್ಲಿ DCC bank ನಿಮಗೆ. ಈ ಕಾಮಧೇನು ಸಂಸ್ಥೆ ಉಳಿಬೇಕಾದ್ರೆ ನಮ್ಮವರು ಇರ್ಬೇಕು.
ಆಗೈತಿ ಅಂದ್ರ, ರಮೇಶ್ ಅಣ್ಣನ ಬಗ್ಗೆ ಅನ್ಕ ನಾವು ಸಾಕಷ್ಟು ಸಲ ಹೇಳಿದನ, ಅವ್ರಿಗೆ ನಿಮಗೂ ಗೊತ್ತೈತಿ. ರಮೇಶ್ ಅಣ್ಣನ ಸ್ವಭಾವ ಹಂಗ ದೇತು ದಿಲಾತು ದಿಲ್ಲಿ ದಿಕ್ಲಾತು ಅನ್ನೋದು ಅವ್ರ ಕಡೆ ಇಲ್ಲ. ಏನಿದ್ರು ಬಿ ಏಕ್ ಮಾರ್ ದೋ ತುಕಡ. ಮತ್ತ ಅಷ್ಟೇ ಸತ್ಯವಾಗಿ AB Patil B ಬಹಳ ಶಾಣೆ ಮನುಷ್ಯರು. ಆಗ ನಾ ಸಣ್ಣಾಗಿರ್ತೇವೆ ಇನ್ನ ABP. ABP ಅಂದ್ರೆ ಏನಪ್ಪಾ? A for active, B for brilliant, P and politician. ಸರಳ ಸಂದರ್ಭದಾಗ ನೀವ ಇಬ್ರು ಅಪೂರ್ವ ಸಂಗಮ ದಾರಿ ಹುಡುಕಾಡ್ತೀರಿ. ಮುಂದಿನ ಇದಕ್ಕೆ ನಿಮ್ಗೆ ಎಲ್ಲಾ ಇದರಿಂದ ಯಶಸ್ವಿ ಐತಿ. ಮತ್ತ ಆಗ ಜರ ನೀವು ಎಲ್ಲ ಇದು ಅಪೂರ್ವ ಸಂಗಮ ಆಗ್ತೀರ. ಗೋಕಾಕ ಗಾಳಿ ಈ ಕಡೆ ಬೀಸಲಾಗ್ತಿತ್ತ ನಮ್ಮ. ಏನ್ ಗೋಕಾಕ ಗಾಳಿ ಈ ಕಡೆ ಬೀಸಲಾಗ್ತಿತ್ತ ನಮ್ಮ.
ಏನ್ ಇದು ಗೋಕಾಕ ಗಾಳಿ ಬೀಸಬಾರ್ದಂಗ ನೀವು ರಮೇಶ್ ಅಣ್ಣ ಕತ್ತಿ ಅವರು, ನಮ್ಮ ಹಿರಿಯರಾದಂಥ ಎ ಬಿ ಅಣ್ಣ, ಎ ಬಿ ಪಾಟೀಲ್ ಅವರು ಒಂದು ತಡೆಗೋಡೆ ನಿರ್ಮಾಣ ಮಾಡ್ರಿ ನೀವು. ನೀವು ಏನು ಬರೀ ಹಿಂಗ ಅಳ್ಕೋತೀರ ಆದ್ರೆ ತೆಗೆದಾಗೋದಿಲ್ಲ ನೀವು. ಏನ್ ಎಲ್ಲದಕ್ಕೂ ನೀವು ಸಿದ್ಧರಾಗ್ರಿ ನೀವು. ನಿಮ್ಮ ಹಿಂದೆ ನಾವು ಪಕ್ಷಾತೀತವಾಗಿ ಅದೇವ್ರಿ ಇಬ್ಬರು ಕೂಡ. ಯಾಕಂದ್ರೆ ನಾವು ರಮೇಶ್ ಅಣ್ಣನ ಮ್ಯಾಗ ಅಷ್ಟು ಭಕ್ತಿನ ಇದ್ದು, ಎ ಬಿ ಪಾಟೀಲ್ ಸಾಹೇಬ್ರ ಮ್ಯಾಗ ಭಕ್ತಿನ ಇದ್ದೆವು. ನೀವು ಎಲ್ಲದಕ್ಕೂ ಸಿದ್ಧ ಇದೇವ್ರಿ ನಾವು. ನೀವು ಇದಕ್ಕೆಲ್ಲ ಬಂದನಕ ಇಂದು ಕೂಡಿ ನಡೆದಕ್ಕ ನೀವು ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕೊಟ್ಟರು ಈ ಸರ್ತಿ ನೀವು ಮಾಡ್ಕೋರಿ ಅಂತ ಹೇಳಿದಾಗ ನಾವು ಈ ಜಾಗದ ಇವತ್ತು ಭೂಮಿ ಪೂಜೆ ಮಾಡತ್ತೀವಿ. ಈ ಭೂಮಿ ಪೂಜೆ ಮಾಡಬೇಕಾದ್ರೆ ಇದರಲ್ಲಿ 72 ವರ್ಷದಾಗ ಎಷ್ಟು ಜನ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರಾಗಿ ಹೋಗಿದಾರಲ್ಲ, ಅವ್ರದ್ದು ಎಲ್ಲ ಫಲ ಐತಿ ಇದ್ರಾಗ. ನಾವು ಈಗ ಇಷ್ಟು ದಿನ ಎಲ್ಲರಿಗೂ ಲೋನ್ ಕೊಟ್ಟು ಮಾಡಿ ಎಲ್ಲಾನು ಮಾಡ್ರಲ್ಲ, ಅವ್ರದ್ದು ಏನೂ ಇದ್ರಾಗ ಇದಿಲ್ಲ. ಅಲ್ವ, ಎಷ್ಟು ಸಾಲ ಇದ್ರು ಟರ್ನ್ ಓವರ್ ಅವರೇ ಮಾಡ್ತಾರೆ. ಅವ್ರದ್ದು ಒಂದು ಸಹಾಯದಿಂದ ನಮ್ಮದು ಈ ವರ್ಷ ಈ ಸರ್ತಿ ಎಷ್ಟು ನಮ್ಮದು ಲೋನ್ ಇತ್ತಲ್ಲ, ಆ ಲೋನ್.